ನಿನ್ನ ಬಿಟ್ಟು ಇರಲಾಕ ಆಗುದಿಲ್ಲ ಒಂದ ತಾಸ, ಒಮ್ಮೆರ ಕೊಟ್ಟ ನೋಡ ನಿನ್ನ ಮನಸ. ಹೊರ್ಕೊಂಡ ಸೈತರ ನಾ ಇಡುವ ಸ್ಟೇಟಸ, ಅವ್ರಿಗೇನ ಗೊತ್ತ ಇರುತ್ತದ ನನ್ನ ಮನದನ ಫೀಲಿಂಗ್ಸ.
ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿರ್ಬೋದು. ಸೊ ಇದೇ ಥರ ನಿಮ್ಮ ಫೋಟೋ ಹಾಕಿ ಹೇಗೆ ಇನ್ಸ್ಟಾಲ್ ಮಾಡ್ಕೋದಪ್ಪ ಅಂತ ಆ ವಿಡಿಯೋದಲ್ಲಿ ಕ್ಲಿಯರಿಟಾಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರಾದರೂ ಹೊಸಬರು ನೋಡಿದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ. ಸೊ ನಿಮಗೆ ಫುಲ್ ಪ್ರಾಜೆಕ್ಟ್ ಲಿಂಕ್ ಅಂತ ನಾನು ಹಾಕಿರ್ತೀನಿ, ಅದು ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ, ಸೀದಾ ಅಲರ್ಟ್ ಮಿಷನ್ಗೆ ಇನ್ಸ್ಟಾಲ್ ಆಗುತ್ತೆ, ಓಕೆನಾ. ಸೊ ಮೊದಲಾಗಿ ಅಲರ್ಟ್ ಮಿಷನ್ ಓಪನ್ ಮಾಡಬೇಕಾಗುತ್ತೆ. ಸೊ ಅಲರ್ಟ್ ಮಿಷನ್ ಓಪನ್ ಮಾಡಿದ ತಕ್ಷಣ ಈ ಥರ ಪ್ರಾಜೆಕ್ಟ್ ಬರುತ್ತೆ. ಈ ಥರ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಾನು ಕೈನ್ ಮಾಸ್ಟರ್ ಲೋಗೋ ಕೊಟ್ಟಿರ್ತೀನಿ, ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕಲರ್ ಮಿಕ್ ಮಾಡಬೇಕಾಗುತ್ತೆ, ಇಲ್ಲಿ ಸ್ಟಾರ್ ಮಿಕ್ ಮಾಡಿ, ಓಕೆನಾ. ಸೊ ಸಿಂಪಲ್ ಆಗಿ ಇಲ್ಲಿ ನಾನು ನಮ್ಮ ಫ್ರೆಂಡ್ದು ಹಾಕೊತೀನಿ, ಇಲ್ಲ ನಮ್ಮ ಅಣ್ಣ ಅಂದ್ಕೊಳ್ಳಿ. ಸೊ ಹಾಕೊಂಡಿರ್ತೀನಿ. ಸೊ ನಿಮ್ಮ ಫೋಟೋ ಈ ಥರ ಹಾಕೋಬೇಕು, ಓಕೆನಾ. ಇದೇ ಥರ ಮುಂದ್ಗಡೆ ಹೋಗಿ ಇಲ್ಲಿ ಕಾಣುತ್ತಲ್ಲ ಈ ಅಲರ್ಟ್ ಮಿಷನ್ ಲೋಗೋ, ಆ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಸೊ ಇಲ್ಲಿ ನಾನು ಸಿಂಪಲಾಗಿ ಜೋಡಿದ್ದ ಫೋಟೋ ಸೆಟ್ ಮಾಡ್ಕೊಂಡು ಹಾಕೋತೀನಿ. ಸೊ ನೀವು ಇದೇ ಥರ ಹಾಕೋಬೋದು, ನಿಮ್ಮ ಇಷ್ಟ ಅದು, ಓಕೆನಾ. ಸೊ ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಸೊ ಇನ್ನೊಂದು ಇದೇ ಥರ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಲೋಗೋ ಇದೆ, ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್. ಸೊ ಇಲ್ಲಿ ಎಡಿಟ್ ಹೆಸರು ಇದೆ ಅಂದ್ಬಿಟ್ಟು ಸೊ ಸಿಂಪಲಾಗಿ ನನ್ನ ಫೋಟೋ ಇನ್ಸ್ಟಾಲ್ ಮಾಡ್ಕೊತೀನಿ, ಓಕೆನಾ. ಸೊ ನಿಮ್ಮ ಇಷ್ಟ ಬಂದರೆ ನಿಮ್ಮ ಫೋಟೋನೇ ನೀವು ಮಾಡ್ಕೊಂಡು ನಿಮ್ಮ ಫೋಟೋ, ಓಕೆನಾ. ಸಿಂಪಲಾಗಿ ನಾನು ಸಿಂಪಲಾಗಿ ಹಾಕೊಂಡಿರ್ತೀನಿ ನಂದು ನಂದು. ಸೊ ಇಲ್ಲಿ ಲೇಡೀಸ್ ಫೋಟೋ ಇರುತ್ತೆ. ಸೊ ಇಲ್ಲೊಂದು ಲೋಗೋ ಇದೆ, ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಇದೇ ಥರ ಮುಂದ್ಗಡೆ ಹೋಗಿ. ಸೊ ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಈ ಥರ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ, ಓಕೆನಾ. ಇದೇ ಥರ ಮುಂದ್ಗಡೆ ಬನ್ನಿ, ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಯಾವ ಥರ ಬಂದಂತ ಒಂದ್ಸರಿ ಚೆಕ್ ಮಾಡೋಣ.
ನಿನ್ನ ಬಿಟ್ಟು ಇರಲಾಕ ಆಗುದಿಲ್ಲ ಒಂದ ತಾಸ, ಒಮ್ಮೆರ ಕೊಟ್ಟ ನೋಡ ನಿನ್ನ ಮನಸ.
ಸೊ ನನಗಂತೂ ತುಂಬ ಇಷ್ಟ ಆಗಿದೆ. ನಿಮಗೆ ಹೇಗಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ ಪ್ಲೀಸ್. ಸೊ ಡೌನ್ಲೋಡ್ ಹೇಗೆ ಮಾಡ್ಕೋ ಅಂತ ನಾನು ತಿಳಿಸ್ಕೊಡ್ತೀನಿ. ಮೇಲ್ಗಡೆ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಾಣ್ತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಸೀದಾ ಡೌನ್ಲೋಡ್ ಆಗುತ್ತೆ. ಪ್ಲೀಸ್ ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you friends ಎಲ್ಲರಿಗೂ.